ಎಲ್ಲರಿಗೂ ಶುಭೋದಯ. ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಹೀಗಿದ್ದೀವಿ ನೋಡಿ. Welcome back to my YouTube channel. ಇವತ್ತಿನ ವ್ಲಾಗ್ ಒಳಗೆ ನಾ ಏನೇನು ಮಾಡ್ತೀನಿ, ಗಡಿಬಿಡಿ ಗಡಿಬಿಡಿ ಮಾಡ್ಕೋತ ಈ ಸಂಗೀತ ಪ್ರಪಂಚ ಒಳಗೆ ಬಹಳ ಗಡಿಬಿಡಿ ಆಗಿಬಿಟ್ಟಿದ್ದೀನಿ ನಾನು. ಇವತ್ತು ಯಾವ ಬಣ್ಣ ಇದೆ ಗೊತ್ತಾ? ಇವತ್ತು ಬೂ ಬೂದಿ ಬಣ್ಣ, ಗ್ರೇ ಕಲರ್. ಅದಕ್ಕೆ ಇವತ್ತೆಲ್ಲರೂ ಗ್ರೇ ಕಲರ್ ಹಾಕೊಳ್ರಿ. ಆಮೇಲೆ ಇವತ್ತು ಏನೇನು ಮಾಡ್ತೀವಲ್ಲ ನೀವು ನೋಡಾಕ ಎಲ್ಲರೂ ರೆಡಿ ಇದೀರಿ. ಮತ್ತೆ ಎಲ್ಲ ಮನೆ ಇವತ್ತು ನಾವು ಎಲ್ಲ ಕ್ಲೀನ್ ಮಾಡ್ತಾ ಇದ್ದೀವಿ. ನಮ್ದ ಟೂ ತೌಸಂಡ್ ಸಬ್ಸ್ಕ್ರೈಬರ್ ಆಗ್ಯಾರು, ಅದಕ್ಕೆ ನಾವು ಹೋಮ್ ಟೂರ್ ಮಾಡ್ತಾ ಇದ್ದೀವಿ. ಯಾರ್ಯಾರು ಬೇಕು ಹೋಮ್ ಟೂರ ಕಮೆಂಟ್ ಮಾಡ್ರಿ. ಮತ್ತೆ ಮತ್ತೊಂದು ಏನು ಖುಷಿ ಅಂದ್ರೆ ಶಾಂಭವಿದ ಪೋಸ್ಟಿಂಗ್ ಇವತ್ತಿಗೆ ಮುಗೀತು. ತ್ರೀ ಅವರ್ಸ್ ಅವಳು ಪಾಪ ನಿಂತ ನಿಲ್ಲೋದಂತ ಅಲ್ಲಿ ಅಷ್ಟು ಪೇಷನ್ಸ್ ಬೇಕಂತ ತ್ರೀ ಅವರ್ಸ್ ನಿಲ್ಲಾಕ. ಅದ ಹೇಳತ್ತಿದ್ಲು, ಭಾಳ ತ್ರಾಸ ಅದಮ್ಮ, ತ್ರೀ ಅವರ್ಸ್ ನಿಲ್ಲೋದು ಈಸಿ ಇಲ್ಲ.
ತ್ರಾಸೇನಿಲ್ಲ, ಕಲ್ಯಾಕ್ ಸಿಗ್ತದ.
ಹಾ, ಕಲಿಯಾಕ ಸಿಗ್ತದ. ಆಮೇಲೆ ಪೇಷನ್ಸ್ ಬರ್ತದ. ಆಮೇಲೆ ಆಪರೇಷನ್ ಮಾಡುವಾಗ ಯಾವ ರೀತಿ ನ- ಅಲ್ಲಿ ಆಪರೇಷನ್ ಮಾಡುವಾಗ ಅವ್ರು ಅಷ್ಟೋ ತನಕ ತ್ರೀ ಅವರ್ಸ್ ನಿಂತಿರ್ತಾರ.
ಅವ್ರ ಹತ್ರ ಭಾಳ ನಿಲ್ತ.
ಗ್ರೇಟ್ ಅವರಿಗೆ ನಮ್ಮ ಕಡೆಯಿಂದ ಎಷ್ಟೊಂದೆಲ್ಲ. ನಾನು ನಿಜವಾಗ್ಲೂ ನಿಮ್ಗೆ ಇಬ್ರಿಗೂ ನಾನು ಎಂ ಬಿ ಬಿ ಎಸ್ ಓದಿಸ್ತಾ ಇದೀವಲ್ಲ ನಾವು, ನಾವು ಬಹಳಷ್ಟು ಕಲಿತಾ ಇದೀವಿ. ನಮಗೆ ಡಾಕ್ಟರ್ ಫೀಲ್ಡ್ ಒಳಗೆ ನಮ್ಗೆ ಏನು ಗೊತ್ತೇ ಇರಲಿಲ್ಲ ಯಾವ ರೀತಿ ಇರ್ತದ ಏನಂತ. ನಿಮ್ಮಿಂದ ನಮಗೆ ಬಹಳ ಹೊಸ ಹೊಸ ಕಲಿಯಾಕ ಸಿಗ್ತಾ ಇದೆ. ಆಮೇಲೆ ನನಗೆ ಈಗ ಚಪಾತಿನೂ ಮಾಡೋದಿದೆ. ಆಮೇಲೆ ಸಮೂಹ ಭಾಳ ಟೈಮ್ ಆಗೈತಿ, ಅವಳಿಗೆ ಬಿಸಿ ಬಿಸಿ ಚಪಾತಿನ ಮಾಡ್ಕೊಡ್ತೇನೆ. ಆಮೇಲೆ ನನ್ನ ಚಿನ್ನುಗೂ ತಿಂಡಿ ಕೊಡೋದದ. ಮತ್ತೆ ಪಾಪ ಅವಾಗಿಂದ ದಟ್ಪಡ ಅವರು ಕೆಲಸ ಮಾಡ್ತಾ ಇದಾರೆ. ಸುಜಾತನ ಕೈಯಾಗೆಲ್ಲ ಕಿಟಕಿದು ಎಲ್ಲ ಒರ್ಸೋದು ಅದೆಲ್ಲ ತೆಗೆದುಕೊಡ್ತಾ ಇದ್ದಾರೆ. ನಂಗೆ ಮಾಡೋದೈತೆ ಬೇಗ ಚಪಾತಿ. ಬೆಳಿಗ್ಗೆ ಬೆಳಿಗ್ಗೆ ಏನ್ ಕೆಲಸ ಆಯ್ತು ನೋಡಿ ಇದು.
ಏನಿದು?
ಅರೇ, ಹಾಲಿನ ಪ್ಯಾಕೆಟ್ ಫ್ರಿಜ್ ಒಳಗೆ ಇಟ್ಟಿದ್ದೆ. ರಾತ್ರಿ ಕಾಸಲ್ಲ ಬೆಳಗಿನ ಕಾಸೋನ ಅಂತ ಇಟ್ಟಿದ್ದೆ.
ಹ್ಞೂ.
ಬಾಗ್ಲ ತೆಗೆದ ತಕ್ಷಣ ಕೆಳಗೆ ಹಾಲು ದಪ್ಪ ಅಂತ ಪ ಚೀಲ ಒಳಗಿಂದ ಹಾಲ ಎಲ್ಲ ಬಿತ್ತು ನೋಡಿ ಇಲ್ಲಿ. ಅದು ಸರಿಯಾಗಿ ಕೂತಿಲ್ಲ, ಫ್ರಿಜ್ ಒಳಗೆ ಸರಿಯಾಗಿ ನೀಟಾಗಿ ಇಟ್ಟಿಲ್ಲ ಅನಿಸ್ತೈತಿ. ಒಮ್ಮೆ ಬಿದ್ದುಬಿಟ್ಟದ ಕೆಳಗೆ ದಪ್ಪ ಅಂತ ಎಲ್ಲ ಚೀಲಾನ ಬಿದ್ದು ಹಿಂಗೆಲ್ಲ ಹಾಲೆಲ್ಲ ಹರಿದೋಗಿ ಅಲ್ಲೆಲ್ಲ ಹೋಗೈತೆ ನೋಡಿ. ಇವತ್ತು ಒಂದು ಪಾಕೆಟ್ ಒಂದು ಲೀಟ್ರ್ ಎಲ್ಲ ಹಾಲು.
ಆಯ್ತು ಬಿಡು, ಒಂದು ಭೂಮಿ ತಾಯಿ ಹಾಲು ಕೊಡು.
ಭೂಮಿ ತಾಯಿ ಹಾಲು ಕುಡಿದ್ರ.
ಜ್ಯೂಸ್.
ಅರೇ, ನಾ ಇನ್ನೂ ಅಪ್ಪು ಕಡೆ ಹೋಗಿಲ್ಲ, ನೀವು ಹೋಗಿ ಭೇಟಿಯಾಗಿ ಬರ್ರಿ. ಪಾಕೆಟ್ ಹಾಲು ತೊಗೊಂಬಂದ್ರು. ಮತ್ತೆ ಇದು ಹಾಲು ಇಲ್ಲಿದೆ ಇಷ್ಟು ನಮಗೆ. ಮತ್ತೆ ಚಾಯ್ ಮಾಡ್ತಾ ಇದ್ದೀನಿ. ಸುಜಾತನು ಎಲ್ಲ ನೀರು ಹಾಕ್ತಾ ಇದ್ದಾಳೆ, ಕಪ್ಪ ಅವಳು ತೊಳಿತಾ ಇದ್ದಾಳೆ ಅವಳು. ಯಾವ ರೀತಿ ಎಲ್ಲ ನದಿ ಒಳಗೆ ನೀರು ಹರಿತದಲ್ಲ ಹಾಗೆಲ್ಲ ಹಾಲು ಹಾಕೋತ ಹಂಗೆ ಹೋಗ್ತಾ ಇದೆ ನೋಡಿ ಅಲ್ಲೆಲ್ಲ ಆ ದಂಡಿ ಮಠ. ಇಲ್ಲಿ ನೋಡಿ ಎಲ್ಲ ನಮ್ಮ ಮನೆಯವ್ರಿಗೆ ಭಾಳ ಅಂದ್ರೆ ಭಾಳ ಹಾಲು ಇಷ್ಟ. ಮತ್ತು ಅದ್ರೊಳಗೆ ಇವತ್ತು ಒಂದು ಲೀಟ್ರ್ ಹಾಲೆಲ್ಲ ಮೊದಲೇ ಇವತ್ತು ಶನಿವಾರ ಬೇರೆ, ಇವತ್ತು ರಜೆ ಏನು ಮನೆ ಒಳಗೆ ಇರ್ತಾರೆ, ಗುಟ್ಟು ಗುಟ್ಟಕ್ಕೆ ಹಾಲು ಕುಡಿತಾರೆ ಒಳಗೆ ಹೋಗಿ ಹೋಗಿ. ಮತ್ತು ಒಂದು ಲೀಟ್ರ್ ಹಾಲೆಲ್ಲ ಬಿದ್ದದ ನೋಡಿ ಇವತ್ತು.
ಹೇಳ್ತ್ರಿ. ಆ ಫ್ರಿಜ್ ಒಳಗಿಂದ ಹಾಲು ತೆಗಿಯತ್ತಿದೆ, ಪಾಕೆಟ ಬಿತ್ತ ಎಕ್ದಮ್. ಫ್ರಿಜ್ ಒಳಗೆ ಇಟ್ಟೇನಿಲ್ಲ ರಾತ್ರಿ, ಅದ ಅಲ್ಲಿಂದನೇ ಬಿದ್ದೈತೆ. ಅದು ಬರೀ ಬಾಗ್ಲ ತೆಗಿಯೋದು ಅಷ್ಟೇ ಇತ್ತು. ನೀದು ಬಾಗ್ಲ ತೆಗ್ದಿದ್ದೆ ಅಂದ್ರೆ ಬೀಳತ್ತಿತ್ತು, ನಾ ತೆಗ್ದೆ ಅಂದ್ರೆ ಬೀಳತ್ತಿತ್ತು. ಮತ್ತು ನಾನು ತೆಗ್ದಿ ಚಲೋ ಆತ, ಇಲ್ಲಾಂದ್ರೆ ನಿಂಗೆ ಬೈತಿದ್ರೆ.
ಇದೇ ಮಾಡಿ ಸುಜಾತ ಬೆಳಗ್ಗೆ ಊಟ ಇದೇ ಮಾಡಿ ಬೆಳಗ್ಗೆ.
ಸುಜಾತ ಮಾಡಿಲ್ಲ, ಸುಜಾತ ಮಾಡಿಲ್ಲಾಕಿ ಬೈಬೇಡ್ರಿ.
ಹಾಂ.
ನಾ ಬಾಗ್ಲ ತೆಗ್ದೆ, ನಾ ಹಾಲು ಕಾಶೇನಿ. ಇವತ್ತು ದಿನಾಲು ಹಾಕಿದ ಡ್ಯೂಟಿ ನಾನು ಮಾ ಬೆಳಿಗ್ಗೆ ಕಾಸೋನ ಗಪ್ಪ ಅಂತ ನಾ ಇಲ್ಲಿ ಚಾನು ಮಾಡೋಣ ಆಕಿಗೆ ಮತ್ತು ಕಾಸೋನ ಅಂತ ನಾನು ನಿತ್ತೇನಿ, ಬಂದ್ ಬಂದೇನಿ ಇಲ್ಲಿ ಒಳಗೆ.
ಹಾಂ. ಹೊರಗೆ ನೀವು ಇಬ್ರು ಹೊರಗೆ ಬಿಡ್ರಿ. ಹಾಂ. ನಾವು ನಮ್ಮ ಮಕ್ಕಳು ನೋಡ್ಕೊಳ್ಳಿ, ಹೊರಗೆ ಬಿಡ್ರಿ. ಎಲ್ಲ ಬಂದು ನುಕ್ಸಾನ್ ಹೋಗ್ಬಿಟ್ರಿ ಎಲ್ಲ. ಮೊದಲಾಗಿ ಅಚ್ಚಿ ಬೀಳ್ತಾರೆ ಎಲ್ಲ ವೇಸ್ಟ್ ಅಂತೇಳಿ.
ನಮ್ಮ ಮನೆಯವ್ರಿಗೆ ಮೊದ್ಲ ಹಾಲು ಅಂದ್ರೆ ಭಾಳ ಇಷ್ಟ ನೋಡಲ್ಲಿ. ಶಂಭವೇ, ಬೆಳಿಗ್ಗೆ ಬೆಳಿಗ್ಗೆ ಪೂರ್ತಿ ಒಂದು ಹಾಲೆಲ್ಲ ಲೀಟ್ರ್ ಎಲ್ಲ ದಬಕ್ಕಂತ ಬಿತ್ತ ಫ್ರಿಜ್ ಒಳಗಿಂದ. ಫ್ರಿಜ್ ಒಳಗಿನ ಸಣ್ಣ ಬಾಗ್ಲ ಕಡೆ ಇಟ್ಟಿದ್ದೆ ಹಿಂಗೆ. ಆ ಬಾಗ್ಲ ತೆಗಿಯಾಕ ಅಲ್ಲಿ ಹಾಲು ಉರುಳಿ ಕೆಳಗೆ ಬಿ ಬಿದ್ದು ಬಿಟ್ಟೈತೆ. ಅಲ್ಲಿ ಸರಿಯಾಗಿ ಕೂತಿಲ್ಲ ಅದು ಹಾಲಿನ ಪ್ಯಾಕೆಟ್. ಮತ್ತು ಅದು ಪ್ಲಾಸ್ಟಿಕ್ ತಿಳು ಇರ್ತಾವೆ ಭಾಳ, ಬಿದ್ದ ತಕ್ಷಣ ಧಬಕ್ ಮಾಡಿ ಇದಾಗೈತಿ. ಮತ್ತು ಹಾಲೆಲ್ಲ ಒಂದು ಲೀಟ್ರ್ ಎಲ್ಲ ಹಾಲೆಲ್ಲ ನೆಲದ ಮೇಲೆ. ಪೂಜೆ ಮುಗಿಸ್ಕೊಂಡಿದ್ದೀನಿ. ಇವತ್ತು ಮೂರನೇ ದಿನ. ಕಲರ್ ಬೂದಿ ಕಲರ್, ಮತ್ತು ಏನ್ ಬೂದಿ ಇಡೋದು ಅಂತ ಹೇಳಿ ಕಲರ್ ಏನಿಟ್ಟೇ ಇಲ್ಲ, ಏನಿಲ್ಲ. ನಾನು ಈ ಥರ ಸೀರೆ ಎಲ್ಲ ಹಾಕೊಂಡು ರೆಡಿಯಾಗಿ ಎಲ್ಲ ದೇವ್ರದ ಪೂಜೆ ಮಾಡಿದ್ದೀನಿ. ಟೈಮ್ ಎಂಟೂವರೆ ಆಗೈತಿ ಈಗ. ನನಗೂ ಚಪಾತಿ ಇದು ರೆಡಿ ಮಾಡ್ಕೋಬೇಕು, ಹಿಟ್ಟು ಚಪಾತಿ ಇದು ಮಾಡಬೇಕು. ಆಮೇಲೆ ನಿನ್ನೆ ಮಾಡಿದ್ದು ಹೆಸರು ಕಾಳು ಐತೆ ನೋಡಿ ಇಲ್ಲಿ. ಹೆಸರು ಕಾಳು ಈಗ ಎಲ್ಲರಿಗೂ ಹೆಸರು ಕಾಳು ಚಪಾತಿ ಮಾಡ್ಕೊಡ್ತೀನಿ, ಪಟ್ ಪಟ್ ಆಗ್ತದೆ. ಇವತ್ತು ಶನಿವಾರ ಅಲ್ಲ, ಇವತ್ತು ನಮ್ಮ ಮನೆಯವ್ರ ರಜೆ ಅದ. ಕ್ಲೀನ್ ಮಾಡಕ್ಕೆ ಮತ್ತು ಕಿಟಕಿಗಳೆಲ್ಲ ಒರ್ಸಾಕ ಮಾಡಾಕ ಎಲ್ಲ ತೆಗ್ದಿದ್ದೀವಿ. ನಮ್ದು ಹೋಮ್ ಟೂರ್ ಬರೋದಿದೆ, ನೀವೆಲ್ಲರೂ ಕೇಳಿದ್ದೀರಾ. ಟೂ ಕೆ ಸಬ್ಸ್ಕ್ರೈಬ್ ಆದಮೇಲೆ ಹೋಮ್ ಕೆ ಹೋಮ್ ಟೂರ ಮಾಡ್ತೀವಂತ ನಾವು ನಿಮ್ಗೆ ಹೇಳಿದ್ದು. ಅದಕ್ಕೆ ಈಗ ಹೋಮ್ ಟೂರ್ ಸಲುವಾಗಿ ನಾವೆಲ್ಲ ಕ್ಲೀನಿಂಗ್ ಮಾಡ್ಕೋತಾ ಇದ್ದೀವಿ. ಹೋಮ್ ಟೂರ್ ಬರೋದಿದೆ. ನಿಮ್ಗೆ ಯಾರ್ಯಾರಿಗೆ ಹೋಮ್ ಟೂರ್ ಬೇಕಲ್ಲ, ನೀವೆಲ್ಲ ಕಮೆಂಟ್ ಮಾಡಿರಿ. ಹಾಂ ಶ್ವೇತಾ, ಇವತ್ತೆಲ್ಲ ಸೊ ಇದು ಕಿಟಕಿ ಒರೆಸೋದು ಮತ್ತು ಇದನ್ನು ಕೆಲಸ ಹಚ್ಬಿಟ್ಟಾರ ನೋಡಿ ನಿಂಗೆ. ನಮ್ದು ಮನಿದೆಲ್ಲ ವಿಡಿಯೋ ಮಾಡೋದೈತಿ, ಹೋಮ್ ಟೂರ್ ಅಂತಾರೆ ಅದಕ್ಕೆ.
ಅಮ್ಮ ಏನ್ ಮಾಡತ್ತಾರ ಈಗ?
ಈಗ ಚಪಾತಿ ಹಿಟ್ಟು ನಾದದೇನು ನೋಡಿ.
ನಾ ಒಂಬತ್ತುಗನ ಹೊಂಟೇನಿ.
ಹೌದು, ಎಷ್ಟಾಗಿತ್ತು ಟೈಮ?
Eight thirty five.
ಆಯ್ತು, ಚಪಾತಿ ಹಿಟ್ಟು ಅಷ್ಟು ರೆಡಿ ಮಾಡ್ಕೋತೀನಿ. ಆಮೇಲೆ ಹೆಸರು ಕಾಳು ಪಲ್ಯ ಅದಲ್ಲ, ಹೆಸರು ಕಾಳು ಪಲ್ಯನೇ
ನೊಣಗಳು ಯಾಕೆ ಇಷ್ಟು ಬರತ್ತಾವ ಮನ್ಯಾಗ?
ಅದು ಬಾಗ್ಲ ತೆಗ್ದ್ಬಿಟ್ಟೇವಲ್ಲ ಅದಕ್ಕೆ. ಇದೆಲ್ಲ ಕಿಟಕಿ ತೆಗ್ದಿಲ್ಲ, ಕಿಟಕಿ ತೆಗೆದ್ಮೇಲೆ ಬರ್ತಾವು. ಎಲ್ಲ ಕ್ಲೀನ್ ಮಾಡ್ತಾ ಇದೆಯಲ್ಲ ಮನೆ ಇವತ್ತು. ನಾವೆಲ್ಲ ಹೋಮ್ ಟೂ ಹೋಮ್ ಟೂರದ ವಿಡಿಯೋ ಬಿಡೋರ್ ಅದೀವಿ. ನಮ್ಮ
ಈಗ ಹೇಳ್ಬ್ಯಾಡ್ರಿ, ಇನ್ನೂ ಟೈಮ್ ಆಗ್ತದ.
ಖರೆ ಹೇಳೈತಲ್ಲ ಎಲ್ಲಾರ್ಗು.
ಹೇಳಿ ಆಗೈತಿ. ಈಗ ಟೂ ಕೆ ಆದ್ಮೇಲೆ ಬಿಡ್ತೇವೆ ಅಂತ ಹೇಳೀವಿ. ಮತ್ತು ಟೂ ಕೆ ಸಬ್ಸ್ಕ್ರೈಬರ್ ಆದ್ಮೇಲೆ ಬಿಡ್ತೇವೆ ಅಂತ ಹೇಳಿ ಈಗ ಟೂ ಕೆ ಆಯ್ತು. ಟೂ ಮತ್ತು ಮೇಲೆ ಸಿಕ್ಸ್ ಹಂಡ್ರೆಡ್ ಮತ್ತೆ ಜಾಸ್ತಿ ಆಗ್ಯಾರ. ಶ್ವೇತಾ, ಇವತ್ತು ಕಿಟಕಿ ಒರೆಸೋ ಕೆಲಸ ಚಾರ್ ಮಾಡಿ. ಹಿಂಗ ಎಲ್ಲ ಸ್ವಚ್ಛ ಹಿಂಗೆ ಸ್ವಚ್ಛ ಹಿಂಗೆಲ್ಲ ಒರೆಸ್ಕೊಳತಿ ನೋಡಿ ಪಟ್ ಪಟ್ ಪಟ್. ನಿನ್ ಕೈಯಾಗ ಜಾದು ಐತಿ, ನೀನು ಹೆಂಗೆಲ್ಲ ಮಾಡಿರ್ತಿ ಎಲ್ಲ ನೀಟಾಗಿ. ಆ ಪ ಸೊಳ್ಳೆ ಪರ್ದೇನು ಭಾಳ ಮೊನ್ನೆ ಸ್ವಚ್ಛ ಆಗೈತಿ ನೋಡು ಅಡ್ಗೆ ಮನ್ಯಾಗಿಂದ. ಇವ್ರೇನು ನೀರು ಹಾಕೋದು ನಿಂತಾರು? ರೀ ರೀ, ಸ್ವಲ್ಪ ಮುಖ ತೋರಿಸಿ ಅಲ್ಲ.
ಹಾಂ. ನಾವು ಅಷ್ಟು ಉಳಿದಿಲ್ಲ.
ನೀವು ಉದ್ದಾಗ್ರಿ ಹೆಂಗಾದ್ರೂ ಮಾಡ್ಕೊಂಡ್ ತಲೆ ಒಡ್ಸಿ ಬರ್ರಿ ಅಲ್ಲ.
ಹಾಂ.
ಮುಖ ತೋರಿಸಿ ಅಲ್ಲ ಸ್ವಲ್ಪ.
ನಿನಗೆ ಸಂಜೆ ನಾನು
ಹಿಂಗೆಲ್ಲ ಮಾತಾಡ್ಬೇಡಿ ನೋಡಿ.
ಯಾಕ?
ಹಿರಿಯರ್ ಸುಳ್ಳ ಹಿರಿಯರ್ ಮಾಡಿದಾರ ಯಾಕೆ ಇಬ್ರುದು? ಆ
ವಿಡಿಯೋ ಮಾಡ್ತಾ ಇದ್ದೀರಾ? ನಾವು ಕೆಲಸ ಮಾಡ್ತಾ ಇದ್ವಿ, ನೀವು ವಿಡಿಯೋ ಮಾಡ್ತಾ ಇದ್ದೀರಾ. ಮಾಡಿ ಮಾಡಿ, ನಮ್ದೊಂದು ಕಾಲ ಇದೆ. ಹಾಂ.
ಓ, ನಾ ಏನ್ ಸುಮ್ಮನೆ ಖಾಲಿ ಕೂತಿದ್ದೀನಾ? ಈಗ ಚಪಾತಿ ಹಿಟ್ಟು ನಾದಿ, ಈಗ ಚಪಾತಿ ರೆಡಿ ಮಾಡಿ.
ಇಲ್ಲಿ ನೋಡಿ ಇಲ್ಲಿ ಸುಧಾ, ಈ ಕಾಲು ಹಿಂಗೆ ಮಾಡ್ತಿಲ್ಲ, ಹಿಂಗೆ ಸೆಂಟ್ರದಾಗ, ನಡ ಸೆಂಟ್ರದಾಗ ಇರ್ಬೇಕು. ಹಾಂ ಹಾಂ.
ಹಿಂಗೆ ಮಾಡು. ತ್ರೀ ಅವರ್ಸ್ ನೀವು ಟೀಚರ್ ಜೊತೆ ಇರ್ತೀರಿ ಅಂದ್ರೆ ಅದೆಲ್ಲ ಕಲಿಯಾಕ ಸಿಗ್ತದ ನಿಮ್ಗೆ. ಅವ್ರ ಅಂದ್ರೆ ಈಗ ಈಗ ಕಾಣಿಸೋದಿಲ್ಲಲ್ಲ ಎಲ್ಲಿ, ಅವಾಗ ನಂಗೆ ಭಾಳ ಇದಾಗ್ತೈತೆ. ಹಂಗೆ ನಿಮ್ಮದು ಕ್ಲಾಸ್ ಒಳಗೆ ಹಂಗೆ ಆಗ್ತೈತೆ ಈಗ.
ನಾ ಮೊದಲು ಹಿಂಗೆ ಹೇಳ್ತಿದ್ದೆಲ್ಲ, ನಾ ಒಂದು ಸ್ವಲ್ಪ ದಿನ ರೂಪಾ ಮ್ಯಾಮ್ ಜೊತೆ ಅಲ್ಲಿ ಹಿಂಗೆ ಹೋಗಿ ಕುಂತೇನಿ ಅಂತ ಹಿಂಗೆ ಹೇಳ್ತಿದ್ದೆಲ್ಲ.
ಹಾಂ ಹಾಂ
ಅಲ್ಲಿ ಡಾಕ್ಟರ್ಸ್ ಜೊತೆ ಕುಂಡೋದಂದ್ರೆ ಭಾಳ ದೊಡ್ಡ ವಿಷಯ ಇರ್ತೈತೆ ಅದು. ಅವ್ರ ಜೊತೆ ನಿಲ್ಲೋದಂದ್ರೂ.
ಹೌದು. ಅಂದ್ರೆ ಪ್ರತಿಯೊಂದು ಅವರು ಏನೇನೇನು ಮಾಡ್ತಾರೆ, ನೀವೆಲ್ಲ ಒಂದೊಂದು ಇದನ್ನು ಅಬ್ಸರ್ವ್ ಮಾಡ್ತಿರ್ತೀರಿ.
ಓ ಟಿ ಒಳಗೆ ಯಾರಿಗೂ ಬಿಡೋದಿಲ್ಲ ಖರೆ, ನಾವಂತೂ ಹಿಂಗೆ ಹೋಗ್ಬೋದಲ್ಲ.
ಹೌದಾ, ನಿಮ್ಗೆ ಅಲಾವ್ ಐತೆ?
ಹ್ಞೂ.
ಹಾಂ.
ಮತ್ತು ಪೋಸ್ಟಿಂಗ್ ಒಳಗೆ ಅಷ್ಟು ತ್ರಾಸು ಆಗೈತೆ ನಮ್ಗೆ, ಮತ್ತು ಅಷ್ಟು ಚಲೋನು ಅನ್ಸೈತೆ.
ಹೌದಾ, ಮತ್ತು ತ್ರಾಸಿಂದ ಯಾವುದು ಆರಾಮಾಗಿ ನಮ್ಗೆ ಸಿಗಲ್ಲಲ್ಲ.
ಮತ್ತು ಈಗ ಅದು ಮುಗ್ಯಾತೈತೆ, ಅದಕ್ಕೆ ನಂಗೆ ಚಲೋನು ಅನ್ಸಾತೈತಿ ಮತ್ತು ಹೊಲಸು.
ಅದೇ ಯಾವುದಾದ್ರೂ ಹಂಗಾಗ್ತೈತೆ ನೋಡ, ಖುಷಿನೂ ಇರ್ತೈತಿ, ಬೇಜಾರು ಆಗ್ತದ. ಅದಕ್ಕೆ ಏನು ಮಾಡೋಕ್ಕಾಗಲ್ಲ. ನೀನು ಚಪಾತಿ ಬಿಸಿ ಬಿಸಿ ಚಪಾತಿ ರೆಡಿ ಐತಿ ನಿಂದ. ಮತ್ತು ನೀನು ತಿಂಡಿ ಮಾಡ್ಕೊಂಬಿಡಿ ಈಗ.
ನಂಗೆ ಏನೋ ಒಂದು ಬ್ಯಾರೆದ ಫೀಲಿಂಗ್ ಬರತ್ತೆ.
ಅದೇ ಹಂಗ ಆಗ್ತದ ಅದು.
ಏನು ಮಾಡೋಕ್ಕೂ ಆಗವಲ್ತು, ಏನೂ ಆಗವಲ್ತು.
ನಿನ್ ಸಲುವಾಗಿ ಬಿಸಿ ಬಿಸಿ ಚಪಾತಿ ಪಲ್ಯ ರೆಡಿ ಅದ. ಹಂಗೆ ಮೆತ್ತಗೆ ಚಪಾತಿ ಸಾಫ್ಟ್ ಅದ, ಆರಾಮಾಗಿ ನೀ. ಶಾಂಭವಿ ಸ್ವಲ್ಪ ಟೈಮ್ ಆಗೈತಿ. ನಮ್ಮ ಮೇಡಮ್ ಪಾಪ ಯಾರು ಫೋನ್ ಬಂದೈತಿ ಮಾತಾಡತ್ತಾರು. ನೀ ಯಾವಾಗ ಬಂದೆ?
ನಾ ಮಾಡಿ ಮಾಡಿ ಮಾಡಿ
ಹೌದಾ?
ಬಂದಾರ್ರಿ ಅವರು, ಚೀಟಿ ಕೊಡ್ರಿ.
ಹಾಂ, ಅವರೆಲ್ಲ ಬಂದಾರಲ್ಲ, ಮತ್ತೆ ನೀ ಯಾಕೆ ಬಂದಿಲ್ಲ ನಾತಿದ್ದೇನಾ? ಮತ್ತೆ ಬಂದು ಚಲೋ ಆಯ್ತಲ್ಲ.
ನಾ ಅವ್ರ ಮೊದ್ಲ ಬಂದಾರ್ರಿ, ನಾ ಮಾಡಿ ಮಾಡಿ.
ಪಂಪದ ಮತ್ತೆ ಕೆಲಸ ಸ್ಟಾರ್ಟ್ ಆಯ್ತು ಹುಡುಗರಿಗೆ ಕೊಡೋದ.
ಅವು ಗ್ಯಾಸ್ ಒಯ್ಬೇಕ್ರಿ.
ಹಾಂ,
ಇವು ವಾಚ್ಮನ್ ಬಿಡಾತು.
ಯಾವಾಗ?
ಇವತ್ತ.
ಇವತ್ತು ಬಿಡವ್ರ ಬಿಡವ್ರ? ಹಾಂ, ಸೈಕಲ್ ಏನು ಜೋರ್ ಮಾಡ್ಕೊಂಡಿರಲ್ಲ ಇದು? ಭಾರಿ ಆಗೈತ್ಲ ಸೈಕಲ್, ಭಾರಿ ಮಾಡ್ಕೊಂಡಿಪ್ಪ. ಏನು ಹೀರೋ ಆಗ್ಬಿಟ್ಟಿಲ್ಲ ಏನೇನು? ಬಾಯಿಲಿ ಸ್ವಲ್ಪ ಬಾಯಿಲಿ ಎಲ್ಲ ಬೆಳ್ಳಿದ. ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಇಲ್ಲಿ ಬಾ.
ಬಾಪ್ರೇ, ಏನಿ ತಲ್ವಾರ ನೋಡೋಣ, ಖಡ್ಗ ಇದು ಭಾರಿ ಐತ್ಲ. ನೋಡಿದ್ರ ಮಸ್ತ್ ಐತ್ಲ. ಯಾರು ಕೊಡ್ಸಿದಾರ?
ಯಾರಿ ನಾನು ತೊಗೊಂಡ.
ಮತ್ ನನಗೂ ಬೇಕಲ್ಲ ಅಂತ ಕೊಳ್ಳಾಗ ಹಾಕೊಳಕ.
ನಮ್ಮ ಊರಾಗ ಜಾತ್ರೆ.
ಶರಣ್ ಅನ್ನಾಗ, ಶರಣ್ ಡಾಕ್ಟರ್ಗೆ ಹಾಕೊಂಡ್ಲ.
ಹಾಂ. ಆ ಅಣ್ಣ ರೀ.
ಅನ್ನಾಗೂ ಹಾಕೊಂಡು ಏನ್ ಚಿ ಚಿದು ನಿಂದ ಇಂಥದಿಲ್ಲ ಸರ? ಹಾ, ಅವ
ಅವ್ನ ಅಜ್ಜ ಕೊಟ್ಟನ್ರಿ, ನಮ್ಮ ಅಜ್ಜ ರೀ. ಇದ ದೇವ್ರದ್ರಿ.
ಹಾ, ಯಾವ ದೇವ್ರ?
ರುದ್ರಾಕ್ಷಿ ರೀ.
ಹಾ, ಧ್ಯಾನ ಮಾಡ್ತಿ?
ಹಾಂ.
ಧ್ಯಾನ ಮಾಡ್ತಿ?
ಇಲ್ರಿ.
ಸಾಮಾನ್ಯ ರೀ, ಅವ್ರ ದುಡ್ಡು ಕೊಡೋದಿದೆಯಲ್ಲ, ಕೊಟ್ಬಿಡೋಣ. ನಾವು ಹುಡುಗರ ಜೊತೆ ಸ್ವಲ್ಪ ಶಾರ್ಟ್ಸ್ ಮಾಡೋಣ ಅಂತ ಅವ್ರಿಗೆ ಕರ್ಕೊಂಡು ಆಟ ಆಡೋದು ನನ್ನ ಖುಷಿ ಅದ. ನನ್ನ ಖುಷಿ ಎಲ್ಲದ ನನ್ನ ಚಿನ್ನು ಗೊತ್ತೈತಿ. ಕರಿತೇನಗಪ್ಪ ಅಂತ ಹೇಳಿ ಕರಿಯಾಕ ಹೋಗಿದಾರೆ ಅವರಿಗೆ. ಎಲ್ಲ ವಾಚ್ಮೆನ್ ಅವ್ರ, ವಾಚ್ಮೆನ್ ಅದಾರ ನಮ್ಮ ಮನೆ ಕಡೆ. ಅವ್ರ ಮಕ್ಳವ್ರ ನಮಗೆ ಬಿಟ್ಟು ಹೋಗ್ತಾ ಇದ್ದಾರೆ ಈಗ ಬೇರೆ ಕಡೆ. ಬೇಜಾರಾಗ್ತಾ ಇದೆ ನನಗೆ ಪಾಪ. ನಂಗೆ ಬಂದು ನಾ ನನ್ನ ಚಿನ್ನು ಒಳಗಡೆ ಇದ್ರು, ನಾ ಹೊರಗಡೆ ಏನೋ ಕೆಲಸ ಮಾಡಕ್ಕೆ ಹೋದ್ರೆ ಅಂಕಲ್ ಆಂಟಿ ಎಲ್ಲದಾರ್ರಿ, ಆಂಟಿ ಎಲ್ಲಿ ಕಾಣಿಸೋವಾರಲ್ರಿ ಅಂತ ಹುಡುಗರು ನನ್ನ ನೆನ್ಪು ಮಾಡ್ಕೋತಿದ್ರು. ನಾ ಅವ್ರಿಗೆ ಭಾಳ ಮಿಸ್ ಮಾಡ್ಕೋತೀನಿ. ಸ್ವಲ್ಪ ಅವ್ರ ಜೊತೆ ಕರ್ಕೊಂಡು ದಾಂಡಿಯಾ ಆಡ್ತೀನಿ, ಈಗ ಎಂಜಾಯ್ ಮಾಡ್ತೀನಿ. ಮತ್ತು ನಮ್ದು ಕಸ ತೊಗೊಂಡು ಹೋಗುವಂಥದ್ದು ಗಾಡಿ ಬಂದದ. ಇವತ್ತು ಅವ್ರಿಗೆ ದುಡ್ಡು ಕೊಡಬೇಕು. ಮತ್ತು ಇವತ್ತು ತಗೋತಾರ ಅವ್ರ ದುಡ್ಡು. ಏನಿಲ್ಲ, ನೀವೆಲ್ಲ ಬಿಟ್ಟು ಹೋಗೋರು ನಮಗ ನಮಗೆ ಬೇಜಾರಾಗ್ತದ ನೋಡಿ ನೀವೆಲ್ಲ ಹೋದ್ಮೇಲೆ.
ಇರ್ಲಿ ಬಿಡ್ರಿ. ಏ ಹೊಳ್ ಬಂದ್ ಭೇಟಿ ಇಲ್ರಿ, ಭೇಟಿ ಹಾಕೋರಿ.
ಯಾಕಂದ್ರ ಹುಡುಗರೆಲ್ಲ ಕಾಣಿಸ್ತಿದ್ರು, ನೀವು ಕಾಣಿಸ್ತಿದ್ರಿ, ಮಾತಾಡಕ್ ಚಲೋ ಇದ್ರಿ.
ಏ ಹಂಗ
ಆಮೇಲೆ ನಮ್ಮ ಊರವ್ರು ಇದ್ರಿ.
ಏ
ಹಾ, ನಿಮ್ಮ ವೈನಿ ಅವ್ರೆ ನಿಂಗೆ ಗೆಳತಿ ಅಲ್ಲ? ಚಾಕ್ಲೇಟ್ಸ್ ಅದು ತಗೊಳ್ರಿ.
ಎಲೆ ಅಡಿಕೆ ಬೀಡಿ ಚೆನ್ನಾಗಿ ಮಾಡ್ತಾರೆ.
ಸರಿ, ಯಾಕ್ರಿ ನಿಮಗ ಭಾಳ ಪ್ರೀತಿ ಮಾಡ್ತಾರಲ್ಲ ಅಂಕಲ್ ಅಂಕಲ್ ಅಂತ ಹುಡುಗರೆ.
ಇವ ವಿಠಲ್ ಮಹಾರಾಜ, ಇವರು ಚಿದಾನಂದ ಮಹಾಪ್ರಭುಗಳು.
ಹಾ ಹಾ, ನಾನ್ ಭಾಳ ದಿನ ಆಯ್ತು ಅವ್ನ್ ಮಿಸ್ ಮಾಡ್ಕೋತಾ ಇದ್ದೆ ಚಿದುಗ.
ಹಾ
ಬಾ ಬಂದೇ ಇರ್ಲಿಲ್ಲ ಅವ್ನ. ಅವಾಗ ಏನ್ ಸ್ಕೂಲ್ ಚಾಲು ಆದ್ಮೇಲೆ ಹೋಗ್ಯಾನ್ಲ, ಇವಾಗ ಬಂದಾನ ಅವ,
ಹಾ ಅದೇ
ಈಗ ಬಂದಾನ್ರಿ ಅವ್ರು.
ಈಗ ಬಂದಾನ.
ನಿನ್ನೆ ನಿನ್ನೆ ಕೇಳಿದ್ರೆ ಆಂಟಿ ಕಾನೂನಲ್ಲಿ ಹೊರಗೆ ಹೊರಗೆ ಬರೋರು.
ಹೋತಾರ ಬಿಡ್ರಿ ನಿಮ್ಗತೆ.
ಹಂಗೆ ಹಂಗೇನಿಲ್ಲ, ಹಂಗೆಲ್ಲ ಏ
ಯಾರು ಒಳಗ್ ಕರ್ಕೊಂಗಿಲ್ರಿ. ನಮ್ದ ಮನಿ ನಾವ್ ವಾಚ್ಮನ್ಕಿ ಮಾಡಿ ಯಾರು ಒಳಗ್ ಕರ್ಕೊಂಗಿಲ್ಲ. ಕರೆ ನೀವ ಎಲ್ಲಾ ಹುಡುಗರು ನಮ್ಮವ್ರ ಅಂತೀರಿ, ನಮಗ ಅಂತೀರಿ.
ಹಂಗೇನ್ ಹಂಗೇನ ಇಲ್ಲ, ಏನೂ ಈ ಜೀವನ ಒಳಗೆ ಏನೂ ಇಲ್ಲ, ಎಲ್ಲ ಇಲ್ಲೇ ಬಿಟ್ಟು ಹೋಗೋದದ. ಅಲ್ಲಿಂದ ನಿಮ್ ಪರಿಚಯ ಐತೆ ಅಂತ ನಮ್ಗೆ ಹೇಳ್ತಾರ.
ನಮಗ್ ಮೊದ್ಲಿಂದ ಪರಿಚಯ ರೀ. ನಮ್ಮ ಮನ್ಯಾಗ ನಮ್ಗ ತಂಗಿ ಇದ್ದಂಗ ಬಾಳ್ ಚಲೋ ಅದಾಳ ಬಿಡ್ರಿ.
ಹಾ, ಇಲ್ಲ ಇಲ್ಲ, ಆಕಿ ಮೊದ್ಲಿಂದ ಹೇಳತ್ತಿಲ್ಲ, ಭಾಳ ಕಷ್ಟಪಟ್ಟು ನೀವು ಮ್ಯಾಲ ಬಂದೇರಂತ, ಭಾಳ ಎಲ್ಲ ಮೊದ್ಲಿಂದೆಲ್ಲ ತ್ರಾಸ ತಗೊ.
ಹೌದು, ಎಲ್ಲಾ ಗೊತ್ತೈತ್ರಿ. ಅವ್ರು ಮೊದಲ್ ಕಾಂಕ್ರೀಟ್ ಎಲ್ಲಾ ಗೊತ್ತ ತ್ರಾಸ್ ತಗೋತಾರ ಬಿಡ್ರಿ ಪಾಪ ಅವ್ರ.
ಹ್ಮ್ ಅದ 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 ಹ್ಮ್
ನಾವು ಹಂಗ ಮತ್ತ ನಮ್ಮೂರ್ ಸೋಮಾಪುರ ರೀ.
ನಿಮ್ಮದು ಯಾವ್ರಿ? ಸೋಮಾಪುರ ಯಾವ ತಾಲೂಕು? ಬೈಲಹೊಂಗಲ ಏನು?
ಇದು ಬೆಳಗಾವ್ ತಾಲೂಕ್ ರೀ. ಇದು ಸೌದತ್ತಿ ರೀ.
ಸವದತ್ತಿ ತಾಲೂಕ ಸೋಮಾಪುರ.
ಹ್ಮ್ ಹ್ಮ್ ತವ್ರ ಮನಿನೂ ಅಲ್ಲೇ ರೀ ಮಗ್ಗಲ.
ನಿಮ್ಮ ತವ್ರ ಮನೆ? ಚಲೋ ಮಾಡಿರಲ್ಲ, ಪ್ರೀತಿ ಪ್ರೀತಿ ಮಾಡಿ ಮದ್ವೆ
ಅಂದ್ರ ಅತ್ತಿ
ಇಲ್ರಿ, ಸೊಗಲ್ರಿ.
ಮಾಡ್ಕೊಂಡ್ರಿ.
ತವ್ ತವ್ರ ಮನಿ ಸೋಮಾಪುರ ರೀ,
ಹಾಂ.
ಅತ್ತಿ
ಗಂಡನ ಮನಿ ಸೊಗಲ್ರಿ.
ಆಮೇಲೆ ಉಮಾಜಿ ನೀವು ಲವ್ ಮಾಡಿ ಮದ್ವೆ ಮಾಡ್ಕೊಂಡಿದ್ರಿ.
ಇಲ್ರಿ.
ಹಾಂ, ಎಲ್ಲ ಹಿರಿಯರ ಮಾಡ್ಯಾರ.
ಇಲ್ರಿ. ಇಲ್ಲ ಇಲ್ರಿ.
ರೀ ಸುಮ್ನಿರಿ, ಹುಡುಗರು ಅದಾರ.
ಇಲ್ರಿ.
ಹಾಂ ಹಾಂ.
ಇಷ್ಟ. ಹಾ?
ಯಾಕೆ ಇಷ್ಟ ಅಂದ್ರೆ ಗೊತ್ತಾಗುಲ್ಲ.
ಹಾ, ಹೇಳ್ತಾ ಹೇಳ್ತಾ ವಿಚಾರ ಮಾಡ್ತಾರೆ.
ಅಲ್ಲ, ಮಾತಾಡ್ರಿ ಪಾಪ ಹೇಳ್ತ.
ಹಾ ಹಾ
ನಮ್ಮಪ್ಪ ನಮ್ಮವ್ವ ಕಾಳಜಿ ಮಾಡ್ತಾರು, ನಮ್ಮ ಮಗ ಚಲೋ ನೋಡ್ತಾರು ಅಂತ ಹೇಳ್ಬೇಕ.
ಹೇಳ್ದ.
ಯಾಕಲ್ರಿ?
ಹಾ
ಹಡದಾರಿ ನಮ್ದು.
ಹಾ, ವೆರಿ ಗುಡ್. ಹಾ ಹಾ ಹಾ, ಮತ್ತೆ ಮತ್ತೆ.
ಹಾ.
ಹಾ, ಮತ್ತೆ.
ಹೆಂಗ್ ಮಾತಾಡ್ತಾರ ನೋಡಿ.
ಹಾ, ಮತ್ತೆ ನೆಕ್ಸ್ಟ್.
ಚಿದು, ಯಾಕಮ್ಮ ಅಪ್ಪ ಇಷ್ಟ ನಿಂಗೆ?
ಅವ್ರು ನಮ್ಮ ಕಾಳಜಿ ಎತ್ತು ಮಾಡ್ತಾರೆ.
ಹಾ, ಮತ್ತ ಆರಾಮಿಲ್ಲ ಅಂದ್ರೆ?
ಹಾ.
ದವಾಖಾನಿಗೆ, ಹಾಸ್ಪಿಟಲ್ ಕರ್ಕೊಂಡು ಹೋಗ್ತಾರೆ.
ಹಾ, ಮತ್ತ ಅವ್ರು ಊಟ ಮಾಡ್ದೆ ನಿಮಗ?
ಹಾ,
ಹಾ.
ಅವ್ರ ಊಟಕ್ಕೆ ಇರ್ಲಿ ಇಲ್ದೇ ಇರ್ಲಿಕ್ಕೆ ನಮ್ಮ ಊಟ ಮಾಡಿಸ್ತಾರೆ, ಅಡಿಗೆ ಮಾಡ್ತಾರೆ, ಹೌದಲ್ಲ?
ಹಾಂ ರೀ. ಹಾಂ ರೀ.
ಹ್ಮ್.
ಆಮೇಲೆ ನಮ್ಮ ಬಹಳ ಪ್ರೀತಿ ಮಾಡ್ತಾರೆ, ನಮಗೆ ಬಟ್ಟೆ ಕೊಡಿಸ್ತಾರ, ಹಾ, ತಿನ್ನಾಕ ಉಣ್ಣಾಕ ಕೊಡಿಸ್ತಾರ, ಜಾತ್ರೆ ಕರ್ಕೊಂಡು ಹೋಗ್ತಾರ, ಊರಿಗೆ ಕರ್ಕೊಂಡು ಹೋಗ್ತಾರ.
ಹಾಂ ರೀ.
ಅದೆಲ್ಲ ಬೇರೆದವ್ರು ಮಾಡ್ತಾರೇನು?
ಇಲ್ರಿ.
ಹಾ, ಮತ್ತೆ ಅದಕ್ಕೆ ಅವ್ರ ಅಪ್ಪ ಅಮ್ಮ.
ಹೆಸರು ಸೋಮು.
ಸೋಮವ, ಸೋಮಾಪುರ ಸೋಮವ ಭಾರಿ ಐತಿ
ಹ್ಮ್.
ಹಾ, ದೇವ್ರ ಚಲೋ ಹೆಸರಿಟ್ಟಾರಲ್ಲ,
ನಿಮ್ಮದು. ಹಾ,
ಹಾ ರೀ.
ದೇವ್ರ ಹೆಸರು ಐತಿ.
ನಿಮ್ಮ ಗಂಡಂದು ಒಂದು ಒಡಪ ಹೇಳ್ರಿ, ಒಂದು ಹೆಸರು ಮದುವೆ ಹೇಳ್ತಾರಲ್ಲ ಹಂಗ.
ಖರೆ ನನಗ್ ಬರುದಿಲ್ರಿ.
ಹಾ, ಸುಳ್ಳು ಹೇಳ್ತಾರೆ ನೀವು.
ಇಲ್ರಿ, ಇಲ್ರಿ ಸರ್, ನಾ ಯಾವಾಗೂ ಹೇಳಿಲ್ರಿ.
ಬರ್ತದೆ.
ಇಲ್ರಿ, ನಾ ಯಾವಾಗಲೂ ಹೇಳಿಲ್ರಿ.
ಹಾ, ಹಾ. ಅಂಕಲ್ ಆಂಟಿ ಅಂದ್ರೆ ನೀನು ಬಹಳ ಇಷ್ಟ ಯಾಕ?
ಪ್ರವಾಸಗಂತ ಕರ್ಕೊಂಡು ಹೋಗಿದ್ರಿ.
ಕರೆಕ್ಟ್. ಹಾ, ಮತ್ತೆ?
ಮತ್ತೆ ರೀ, ಅಕ್ಷಿ ಮತ್ತೆ ತಿನ್ಸಿದ್ರಿ.
ಹಾ, ಹ್ಮ್, ಮತ್ತೆ ಮತ್ತೆ ಇದು ಮಳಿ ಹುಳ ತಿನ್ಸಿಲ್ಲ ಶಾವ್ಗಿ ಬಾಯಾಗಿನ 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 ಜೋತ್ ಬಾಯಾಗ.
ಏ, ಅದು ಮಳಿ ಹುಳ ಅಲ್ಲ, ನೂಡಲ್ಸ್ ಅದ.
ಹಾ, ಬಾಯಾಗಿನ ಜೋತ್ ಬೀಳ್ತಾರಲ್ಲ ಹಾಗೆ ಅರ್ಶನ ಅದ.
ಹ್ಮ್.
ಹಾಂ ಹಾಂ ಹಾಂ.
ಹಾ, ಹೌದಲ್ಲ? ಖುಷಿ ಐತಿಲ್ಲ? ನೀ ಡ್ಯಾನ್ಸ್ ಭಾರಿ ಮಾಡಿದಿ, ನಮಗೂ ಭಾಳ ನೆನಪು ಉಳಿತೈತಿ.
ಹ್ಮ್, ಅದ ಆ ಡ್ಯಾನ್ಸ್ ಯಾವಾಗ್ಲೂ ನಮ್ಮ ಇದ್ರೊಳಗೆ ಇರ್ತೈತ್ ನೋಡ.
ಹಾ, ಫಸ್ಟ್ ಕ್ಲಾಸ್, ಫಸ್ಟ್ ಕ್ಲಾಸ್ ನೆನಪು.
ಏನ್ ಮಾಡಿದ್ರಿ?
ಹಾ, ಅಲ್ಲಿ.
ಅಲ್ಲಿ ಮಾಡಿದಾನ್ರಿ ಅವನು, ಪ್ರವಾಸಕ್ಕೆ ಹೋದಾಗ
ಪ್ರವಾಸಕ್ಕೆ ಒಯ್ದು.
ಹ್ಮ್.
ಹಾ, ನೀವು ನೋಡಿಲ್ಲ ಅದನ್ನ?
ಬಾಳ ಭಾರಿ ಮಾಡಿದಾನ.
ಇಲ್ರಿ.
ಒಂದು ವಿಡಿಯೋ ತೋರಿಸ್ಬಿಡ್ಲಿ ಅವ್ರಿಗೆ, ಟಿವಿ ಚಲೋ ಕಾಣಿಸ್ತದ.
ಹ್ಮ್, ಆಯ್ತು, ತೋರಿಸ್ತೀನಿ. ಹಾ, ತೋ ತೋರಿಸ್ತೀನಿ ಹಾ.
ಹಾ, ಸರಿ. ಹಾ, ನೀ ಹೇಳಪ್ಪ ಈಗ. ಹಾ, ಇಲ್ಲೇ ಕೊಡ್ತೀವಿ.
ಹಾ.
ಹ್ಮ್ ಹ್ಮ್ ಹೇಳ.
ಹ್ಮ್.
ಹ್ಮ್.
ಅಂಕಲ್ ಆಂಟಿ ಅಂದ್ರೆ ನಿನ್ಗೆ ಭಾಳ ಇಷ್ಟ ಯಾಕೆ?
ಅವ್ರು ನಮ್ಗೆ ಕಾಳಜಿ ಹತ್ತು ಮಾಡ್ತಾರ್ರಿ.
ಹ್ಮ್.
ನಾವು ಹಿಂಗೆ ಅಡ್ರುಗಳು ಅಂತೇಳಿ ಅಡ್ಡಾಡಕ್ ಮುಂದ್ರಿ ಚಾಕ್ಲೇಟ್ ಆದ್ಮೇಲೆ ಕೊಡ್ತಾರ್ರಿ.
ಹ್ಮ್.
ಮತ್ತು ಪ್ರವಾಸ ಕರ್ಕೊಂಡು ಹೋಗ್ತಾರ್ರಿ.
ಹ್ಮ್, ಅದು ಅದಷ್ಟ ಅಲ್ದ ಮತ್ತ ನಮ್ಮ ಸೈಕಲ್ಗೆ ಹವಾನು ಹಾಕಿ ಕೊಡ್ತಾರ, ಹೌದಲ್ಲ?
ಹೌದು, ಮಕ್ಳಂದ್ರ ಬಾಳ ಪ್ರೀತಿ. ಖರೆ ನಮ್ಗೆ ಏನ ಮಕ್ಳು ಬಡವ್ರು ಇದ್ರು ಇರ್ಲಿ, ಖರೆ ನಮ್ಗ್ ನೀಟ್ ಸ್ವಚ್ಛ ಇರ್ಬೇಕ ನಮ್ಮ ಮನೆಯವ್ರಗ.
ಹೌದ್ರಿ. ಹ್ಮ್ ಹ್ಮ್.
ಇವ್ರ ಬಟ್ಟೆ ಹಳಿವಿದ್ರೆ ನಡೀತಾವ,
ಹಾ.
ಹೌದ್ರಿ.
ಹರಿದಿದ್ರು ನಡೀತಾವ.
ಹಾ.
ಅದನ್ನ ಹೊಲ್ಕೊಂಡು ನೀಟಾಗಿ ಸ್ವಚ್ಛಂಗೆ ಕೊಡೋದು ಅವ್ರಿಗೆ.
ಹಾ.
ಹೌದೌದ್ರಿ.
ಅವ್ರು ಸ್ವಚ್ಛಂಗೆ ಸ್ನಾನ ಮಾಡಿಸೋದು,
ಹಾ.
ಹ್ಮ್.
ಆಮೇಲೆ ಅವ್ರಿಗೆ ಲಕ್ಷ ಕೊಡೋದು. ಬರೀ ನಿಮ್ ಬರೀ ಕೆಲಸ ಕಡೆ ಅಷ್ಟೇ ಲಕ್ಷ ಕೊಡಂಗಿಲ್ಲ.
ಹಾ. ಅದೇ, ಯಾಕಂದ್ರ
ಇಲ್ರಿ ಸರ.
ನೀವು ಕೆಲಸ ಕೆಲಸ ಮಾಡೋದು ಎದ್ರ ಸಲುವಾಗಿ? ಮಕ್ಕಳ ಸಲುವಾಗಿ, ಹೌದಿಲ್ಲ?
ಮಕ್ಳ ಸಲುವಾಗಿ.
ನೀವು ಬರೀ ಮಕ್ಕಳಿಗೆ ಎಲ್ಲಿ ಬೇಕಾದ್ರೆ ತಿರುಗಾಡಕ್ ಬಿಟ್ಟು ನೀವು ಕೆಲಸ ಮಾಡ್ಕೊಡ್ತೀರ, ಅದು ಮಾಡುದು ಏನ್ ಪ್ರಯೋಜನ?
ಅವ್ರ ಮುಖದ ಮೇಲೆ ಖುಷಿ ನೋಡಿ ಈಗ, ಆ ಖುಷಿ ನೋಡಾಕ ಎಷ್ಟ ಚಲೋ ಅನ್ಸ್ತದ.
ಹೇಳಿ.
ಹ್ಮ್.
ಎಲ್ಲ ಹೇಳ್ಯಾರ್ರಿ ಸರ್.
ವಿಠಲ.
ಇದೆಲ್ಲ ಯಾಕೆ ಬಿಡ್ರಿ ಸುಮ್ನ.
ಹ್ಮ್.
ಇದ ಸೀರೆ ಬ್ಲೌಸ್ ನೀವು ಹೊಲ್ಕೋಬೇಕ.
ಇದು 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 ಹಿಂಗೆ
ಹಾ ರೀ, ಹಾ.
ಹಾ, ಆಮೇಲೆ ಸಾಡಿ ಚಲೋ ಹಂಗ್ ಪಿಕೋ ಮಾಡಿ ಎಲ್ಲ ಮಾಡ್ಕೊಂಡು ಚೆನ್ನಾಗ ನಮ್ ನೆನ್ ಸಲುವಾಗಿ ನೀವು ಸಾಡಿ ಉಟ್ಕೋರಿ.
ಹ್ಮ್. ಆಯ್ತು ಆಯ್ತು ರೀ.
ಹಾ, ಓಕೆ, ಎಲ್ಲ ಚಲೋ ಮಾಡಿ ದೇವ್ರ, ಎಲ್ಲ ಒಳ್ಳೇದಾಗ್ಲಿ.
ಹ್ಮ್ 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 ಹ್ಮ್
ಇದು ಸುಜಾತ ಹೇಳ್ರಿ, ನಿನ್ನ ಮನೆಗೆ ಒಂದು ಬೋರ್ಡ್ ಹಾಕಬೇಕಂತ, ದಾನ ಧರ್ಮದ ಮನೆ ಅಂತ ಹೇಳಿ.
ಹ್ಮ್. ಏ ಬರೋಬ್ರ ಐತ್ರಿ ಅವ್ರು ಇಷ್ಟ ಮಾಡ್ಕೊಂತಾನ.
ಹಾ ಹಾ, ಸುಜಾ ಸುಜಾತ ಹೇಳ್ರಿ, ನಮಗೆ ಗೊತ್ತಿಲ್ಲ ಅದು.
ಹಾ ರೀ.
ಹ್ಮ್.
ಎಂಜಾಯ್, ಖುಷಿಲಿ ಎಂಜಾಯ್ ಮಾಡ್ಬೇಕು ಮಾಡ್ರಿ. ಮತ್ತ ಅವ್ರಿಗೆ ಯಾರು ಕರ್ಕೊಂಡ್ ಆಡವ್ರಿ ಪಾಪ?
ಸೋಮಾಪುರದ ಸೋಮವ.
ಹಾ, ಅದೇ ಮತ್ತ ನಾನು ಹೊರಗಡೆ ಕರ್ಕೊಂಡ್ ಹೋಗಿ ಆಡ್ಸೋದದು ನಂಗಿತ್ತು ಖರೆ.
ಹಾಂ. ಹ್ಮ್.
ಅಪ್ಪಂದು ಎಕ್ಸಾಮ್ ಅದ, ನಂಗೆ ಟೈಮ್ನು ಇಲ್ಲ. ಅವರು ಈಗ ನಾಳೆ ಹೊರಡ್ತಾ ಇದಾರಂತ, ಎಲ್ಲ ಹಿಂಗ ಮಾಡ್ಕೊಂಡ್ ಹೋಗ್ರಿ.
ಹಾಂ ಹಾಂ, ರೀಲ್ ಮಾಡ್ತಾನೆ ನೋಡಿ. ಆ ಆ ಕಡೆಯಿಂದ ಬರ್ರಿ, ರೀಲ್ ಮಾಡ್ತಾನೆ.
ಒಂಬತ್ತುವರೆ ಹತ್ತು ಗಂಟೆ ಆಗ್ಲಿಕ್ಕೆ ಬಂದದ. ತಿಂಡಿ ಮಾಡ್ತಾ ಇದಾರೆ ನನ್ನ ಚಿನ್ನು. ಅಪ್ಪು ಬಿಡಾಕ ಹೋಗೋದದ ನೀವು ಇವತ್ತು ಹತ್ತು ಗಂಟೆಗೆ ಟೈಮ್ ಈಗ.
ಹ್ಞೂ.
ಆಮೇಲೆ ಎಷ್ಟು ಹನ್ನೆರಡುವರೆಗೆ ಬಿಡ್ತೀರಿ ನೋಡಿ. ಚಪಾತಿ ಒಂದಿಷ್ಟು ರೆಡಿ ಮಾಡಿ ಇಟ್ಟಿದ್ದೀನಿ. ಗ್ಯಾಸ್ ಅಂತೂ ಬೆಳಗ್ಗಿನಿಂದ ಚಾಲೂನ ಐತಿ ಹಿಂಗ ಸಣ್ಣ. ಇದೊಂದಿಷ್ಟು ಚಪಾತಿ ಮುಗಿಸ್ಕೊಂಡ್ಬಿಡ್ತೀನಿ ಪಟ್ ಪಟ. ನಾನು ತಿಂಡಿ ಮಾಡಬೇಕು. ಸುಜಾತಾಗ ಒಂದು ಚಪಾತಿ ತಿನ್ನ ಅನ್ನತೇನೆ ಈಗ. ನಾನು ತಿಂಡಿ ಮಾಡ್ತೇನೆ, ಟೈಮ್ ಆಗೈತಿ. ಚಿನ್ನು ತೋರಿಸ್ಬೇಡಿ, ಇದೆ ಚಿನ್ನು ತೋರಿಸ್ಬೇಡಿ. ಮುಚ್ರಿ ಮುಚ್ರಿ ಹಿಂಗ. ತಗನು ಅಜ್ಜಿಗೆ ಮಾಡುವಂಥ ದಪ್ಪ ಚಪಾತಿ ಮಾಡಿಟ್ಟೇನಿ. ಮತ್ತು ಹೆಸರು ಕಾಳು ಪಲ್ಯ. ಚಹಾ ಮಾಡ್ತಾ ಇದ್ದೀನಿ. ಬಾವ ಟೈಮಾಗೆ ತಿಂಡಿ ಮಾಡ್ಕೊಬಾ ಅಂತ ಇದ್ದೀನಿ. ಕೆಲಸ ಮಾಡತ್ತಾಳ. ಕಿಟಕಿ ಅದು ಒರೆಸಿಗೆ ಹೋಗಾಕ ಟೈಮ್ ಆಗ್ತೈತೆ ಏನೋ ಆಕಿ ಇವತ್ತು ಭಾಳ.
ಟೈಮ್ ಈಗ.
ಹತ್ತೂರಿ.
ಹಾಂ, ಮತ್ತು ಹತ್ತು ತಿಂಡಿ ಹತ್ತುವರೆ ಮಾಡ್ತಾರೆ. ಅದು ಶಿರ್ಮುರಿ ಅನ್ನ ಕಲಿಸಿ ತಿನ್ನಾಕ.
ಇಲ್ಲ, ಚಿನ್ಮುರಿ ಇಲ್ಲಿ ಇವತ್ತ.
ಹಾಂ. ಮತ್ತು ಏನು ಅದ್ರಾಗ?
ಅನ್ನ ಮತ್ತೆ ಹೆಸರು ಕಾಳು ಪಲ್ಯ.
ಏನು ಕಾಣೋದು ಅದ್ರಾಗ? ಇದೆಂಥದ್ದು ಊಟ ಇದೆ?
ಅಡಿಗೆ ಖಾರ ಜಾಸ್ತಿ ತಿನ್ನಿಲ್ಲ ನಾ. ಮತ್ತೆ
ಹಂಗಲ್ಲ ಬೇ, ಸರಿಯಾಗಿ ಊಟ ಮಾಡಿದ್ರೆ ಹೆಂಗೆ? ಎಷ್ಟು ಇಲ್ಲ, ಬೆಳಗಿನ ಸಾಯಂಕಾಲ ಮಾಡಿ ಕೆಲಸ ಇರ್ತದೆ.
ಏನಿಲ್ಲ, ತಿಂದ ನಾ ಅಷ್ಟು ನಂಗೆ ಕರೆಕ್ಟ್ ಆಗ್ತದ. ಖಾರ ಜಾಸ್ತಿ ತಿನ್ನಕ್ಕಾಗಲ್ಲ. ಶೇಂಗಾ ತಿಂತಾ ಇದ್ದೀನಿ, ಅದ್ರ ಜೊತೆ ಪ್ರೋಟೀನ್ ಅದ. ಆರಾಮಿದ್ದೀನಿ ನಾನು, ನೀವೇನು ಚಿಂತೆ ಮಾಡಬೇಡಿ ನಂಗೆ.
ನೋಡುವ, ತಿಳ್ಕೊ, ನೀನು ತಿಳ್ದಾಕಿದೆ ಹೆಂಗೆ ಮಾಡ್ತೇವೆ.
ಮತ್ತು ಸ್ವಲ್ಪ ಅಡ್ವಾನ್ಸ್ ಕೇಳ್ತಾ ಇದ್ದಾಳೆ, ಅಡ್ವಾನ್ಸ್ ಬೇಕಂತ ಬೇಕಂತ. ಅದಕ್ಕೆ ಕ್ಯಾಲೆಂಡ್ರ್ ಒಳಗೆ ಬರಿ ಅಂತಂದ್ವಿ. ಮತ್ತು ನಮ್ಮ ಮನೆಯವ್ರ ಆಕಿಗೆ ಕೊಡ್ತಾ ಇದ್ದಾರೆ, ಆಯ್ತು ತಗೋ ಅಂತ ಹೇಳಿ. ಆಕಿನ ಕಷ್ಟಗಳು ಯಾವಾಗ ಮುಗಿತಾವ ಹೇಳಿ. ಓ ಹೇ ದುರ್ಗಾ ಮಾತಾ, ಸುಜಾತನ ಕಷ್ಟಗಳೆಲ್ಲ ಕಮ್ಮಿ ಮಾಡಮ್ಮ, ಆಕಿಗೆಲ್ಲ ಸಹಾಯ ಮಾಡು ದೇವಿ. ಬೆಳಗ್ಗೆಯಿಂದ ಅಪ್ಪನ ಮುಖ ನೋಡಿಲ್ಲ ಪಾಪ, ನಂಗೆ ಭೇಟಿ ಆಗಬೇಕು. ಹೋಗೋ ನಡೀರಿ ಅಪ್ಪುಗಳು.
ಹ್ಮ್.
ಆಗಿಲ್ಲ ಇನ್ನು.
ಹಾ.
ನಾ ಬೆಳಗ್ಗೆಯಿಂದ ಬರ್ಬೇಕು ಬರ್ಬೇಕಂದ್ರೆ ನಿನ್ ಕಡೆ ಬರೋಕ್ಕಾಗ್ಲಿಲ್ಲ ನಂಗೆ.
ಹ್ಮ್.
ಎಲ್ಲರೂ ಬಂದು ಹೋದ್ರು ನೋಡ. ಇವತ್ತು ಗ್ರೇ ಕಲರ್ ಎಲ್ಲ ತಯಾರಾಗೈತಿ ನಿಂದ ರೀ. ಒನ್ ಓ ಕ್ಲಾಕ್ ಬಂದದ. ಅಪ್ಪು ರೆಡಿಯಾಗಿ ಬಂದಾನ ಅವಾಗ. ಬರ್ರಿ, ರೆಡಿ ಆಗ್ಯಾನ. ಈ ಶರ್ಟ್ ತೆಗೆದ್ರೆ ಈಗ ಅವಾಗಿಂದ ಭಾಳ ಅಂದ್ರೆ ಭಾಳ ಬಿಸಿಲಿದೆ ಹೊರಗಡೆ, ಫುಲ್ ಸೆಕೆ ಆಗ್ತಾ ಇದೆ. ಬಿಸಿಲಾಗಂತೂ ಏನು ಹೇಳೋದನೇ ಇಲ್ಲ. ಮತ್ತು ಈ ಚಿನ್ನು ಸಮ್ ಅಪ್ಪುಗೆ ಬಿಡಾಕ ಹೊಂಟಾರೆ. ಮತ್ತು ನಾನು ಸ್ವಲ್ಪ ವಿಡಿಯೋ ಎಲ್ಲ ಎಡಿಟಿಂಗ್ ಮಾಡ್ಕೋತ ಅವಾಗಿಂದ ಕೂತಿದ್ದೆ. ಮತ್ತು ಬೆಳಿಗ್ಗೆ ಅವ್ರು ಬಂದಿದ್ರಲ್ಲ, ನಮ್ಮ ಮನೆ ಕಡೆ ವಾಚ್ಮೆನ್ ಅದಾರಲ್ಲ ಅವ್ರು, ಇಲ್ಲಿ ಕುಂಕುಮ ಹಚ್ಚಿದಾರ ನೋಡಿ, ನಂಗೆ ನೆನಪೇ ಇಲ್ಲ, ಈಗ ನೋಡಿದೆ ಅದು. ಎಷ್ಟು ಪ್ರೀತಿಯಿಂದ ಎಲ್ಲ ನಾವು ಕೊಟ್ಟಿದ್ದ ಹುಡುಗರೇನು ಸ್ವೀಕಾರ ಮಾಡಿದ್ರು, ಎಷ್ಟು ಅವ್ರ ಮುಖದ ಮೇಲೆ ಖುಷಿ ಇತ್ತು. ಅಪ್ಪು, ನನ್ನ ಅಭಿಮಾನಿ ದೇವ್ರು ನಿನ್ಗೆ ಎಲ್ಲರೂ ಆಲ್ the best ಹೇಳ್ಯಾರ ನೋಡಿ, ಸರಿಯಾಗೆಲ್ಲ ಮಾಡ್ಕೋ. ಹಾಂ ನೋಡಿ ನಮ್ಮ ಗಾಡಿ. ನಾ ಸ್ವಲ್ಪ ಎಲ್ಲ ವಿಡಿಯೋ ಅದು ಮಾಡಿ ಎಡಿಟಿಂಗ್ ಮಾಡತ್ತೀನಿ. ಇಷ್ಟೆಲ್ಲ ದೊಡ್ಡ ಬ್ಯಾಗ್ ಹೊತ್ಕೊಂಡು ಏನು ತಗೊಂಬಂದ್ರಿ ಇದೆಲ್ಲ? ನೋಡಿ, ನಾ ಇವ್ರಿಗೆ ಕಳಿಸ್ಕೊಟ್ಟಿದ್ದೆ ತಪ್ಪಾಗೈತಿ. ನಾ ಇವ್ರಿಗೆ ಹೇಳಿದ್ದೆ ರೀ, ಚಿನ್ನು ಕ್ಲೀನ್ ಮಾಡುವಂಥದ್ದು ಯಾವುದು ತರಕಾರಿ ತೊಗೊಂಬರ್ಬೇಡ್ರಿ, ನಂಗೆ ಟೈಮ್ ಇಲ್ಲ ಅದೆಲ್ಲ ಮಾಡಕ್ಕೆ ಬೇಡ, ನಾ ಏನಾದರೂ ಮಾಡ್ತೇನೆ ಪಲ್ಯಗಳು ಅಂತ ಹೇಳಿದ್ರೆ, ಇಲ್ಲಿ ನೋಡಿ ಏನು ಮಾಡಿದಾರೆ ಗೊತ್ತಾ? ಇಲ್ಲಿ ನೋಡಿ ನೋಡಿ ಬರೀ ಮಾರ್ಕೆಟ್ಗೆ ಹೋದ್ರೆ ಸಾಕು ಚೀಲ ತುಂಬ್ಕೊಂಡು ಬರೋದು ಅಷ್ಟೇ ಕೆಲಸ ಇವ್ರದ್ದು. ಇಲ್ಲಿ ನೋಡಿ ಕೆಲಸ ಒಳಗೆ ಕೆಲಸ ನೋಡಿ, ಇಲ್ಲಿ ನೋಡಿ ಯಾರು ಚೌಳಿಕಾಯಿ ಮಾಡ್ಕೊಡ್ತಾರ್ರೀ ಪಾ ಕ್ಲೀನೀಗ ನನಗೆ? ಇಷ್ಟೆಲ್ಲ ಕೆಲಸ ನಾ ಯಾವಾಗ ಮಾಡ್ಕೊಳ್ಳಿ? ಈ ದಸರಾ ಹಬ್ಬ ಮುಗಿಯೋ ಮಟ್ಟ ನಾನು ಸ್ವಲ್ಪ ಫ್ರೀ ಇಲ್ಲ, ನನಗೆ ಬುಟ್ಟಿ ತುಂಬ ಕೆಲಸ ಅದಾವ. ಮತ್ತು ಆದರೂ ನನಗೆ ಚಿನ್ನು ಮತ್ತು ಚೌಳಿಕಾಯಿ ತಂದು ಮತ್ತೊಂದು ಸ್ವಲ್ಪ ಡಬಲ್ ಟಿಬಲ್ ಕೆಲಸ ಹಚ್ಬಿಟ್ರು ನೋಡಿ. ಯಾವ ಟೈಪ್ ಆ್ಯಪಲ್ ಅದಾವ ಇಲ್ಲಿ ನೋಡಿ. ಚೌಳಿಕಾಯಿ ಸ್ವಚ್ಛ ತೊಳೆದಿಟ್ಟೆ. ಅದು ಸುಂಕ್ ನಂಗೆ ಆಗಲ್ಲ, ಅದ್ರ ಸುಂಕ್ಲಿ ಎಲ್ಲ ಕೆರೆಸ್ತದ ನನ್ನ ಕೈ, ಅದಕ್ಕೆ ಕ್ಲೀನ್ ನೀರಾಗ ಹಾಕಿ ಸ್ವಚ್ಛ ತೊಳೆದಿಟ್ಟೆ. ಈ ರೀತಿ ಎಲ್ಲ ಕೇಳ್ಕೊಂಡ್ ಮಾಡ್ಕೊಂಡ್ ಕುಂತ್ರ ನಾ ಇಲ್ಲಿ ಇಷ್ಟೆಲ್ಲ ಯಾವಾಗ ಕ್ಲೀನ್ ಮಾಡ್ಲಿ ಹೇಳ್ರಿ? ರಜೆ ದಿನ ಇಷ್ಟೆಲ್ಲ ನನ್ ಕೆಲಸ ಹಚ್ಚಿದ್ರ ನನ್ನ ಚಿನ್ನನ್ ಜೊತೆ ನಾ ಕುತ್ಕೊಳ್ಳೋದು ಯಾವಾಗ, ಮಾತಾಡೋದು ಯಾವಾಗ? ಇಷ್ಟೆಲ್ಲ ನನ್ನ ಕೆಲಸಗಳೊಳಗೆ ಮತ್ತು ನನ್ನ ನನ್ನ ಮಕ್ಳು ಎಡಿಟಿಂಗ್ ಮತ್ತು Video/Short/ ಅದೆಲ್ಲ ನನ್ನ ಕೆಲಸ ಹಚ್ಚಿಬಿಟ್ಟಿದಾರ. ದೇವರೇ, ಯಾರಿಗಾದ್ರೂ ಇಂಥವ್ರಿಗೆ ನನ್ನ ಕೈ ಒಳಗೆ ಕೆಲಸ ಮಾಡೋರಿಗೆ ಯಾರಿಗಾದ್ರೂ ಕಳಿಸ್ಬಾರ್ದ? ಎಲ್ಲ ನೀಟಾಗಿ ಸಾಮಾನು ತೆಗೆದಿಡೋದು. ಶೇಂಗಾ ಸ್ವಲ್ಪ ನೆನೆಸಿಟ್ಟೆ, ಆಮೇಲೆ ಸ್ವಚ್ಛ ತೊಳೆದಿಟ್ಟು ಅಂದ್ರೆ ನಮ್ಮ ಮನೆಯವ್ರಿಗೆ ಭಾಳ ಇಷ್ಟ, ಅವರು ಸುಲ್ಕೊಂಡು ಆ ಕಡೆ ಈ ಕಡೆ ತಿಂತಾ ಇರ್ತಾರೆ. ಹಾಲು ಕಾಶಿ ಆಯ್ತು, ಮತ್ತೆ ಹಾಲು ಕಾಶಿದ್ದೀನಿ, ಮತ್ತೆ ಈಗ ಚಾಯ್ ಸೊಪ್ಪು ಮಾಡ್ಕೋತಾ ಇದ್ದೀನಿ. ಮೂರುವರೆ ಆಗ್ಲಿಕ್ಕೆ ಬಂದದ. ಮತ್ತೆ ನಾ ಈಗ ರೆಸ್ಟ್ ಮಾಡಲ್ಲ, ಆಮೇಲೆ ರೆಸ್ಟ್ ಮಾಡ್ತೀನಿ. ಎಲ್ಲ ಕೆಲಸ ಈಗ ಪಟ್ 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 ಎಲ್ಲ ನನ್ನ ಕೆಲಸಗಳು ಮುಗಿಸ್ಕೊತೀನಿ. ಭಾಳಷ್ಟು ನನ್ನ ಕೆಲಸಗಳದಾವ ಮಾಡೋದ.
ಎಲ್ಲ ಏನೇನು ಕೆಲಸಗಳು ಅದಾವಲ್ಲ ಎಲ್ಲ ಪಟ್ ಪಟ್ ಮಾಡ್ಕೊತೀನಿ. ಮತ್ತು ಶರಣ್ ಸಮೃದ್ಧಿಗೂ ಸ್ವಲ್ಪ ತಿನ್ನಾಕೆಲ್ಲ ಮಾಡೋದೈತೆ ಮಾಡೋದಿದೆ ನನಗೆ, ಅವ್ರಿಗೂ ಎಲ್ಲ ತಿನ್ನಾಕೆಲ್ಲ ಮಾಡ್ಕೊಡ್ತೀನಿ. ನೋಡಿ ಚೂಡಾನು ಇಷ್ಟ ಐತೆ ನೋಡಿ, ಚೂಡಾನು ಖಾಲಿಯಾಗ ಬಂದದ ನೋಡಿ. ಏನು ಮಾಡೋದು, ಒಂದೊಂದು ಸಲ ಕೆಲಸಗಳು ಇಷ್ಟು ಇರ್ತಾವಲ್ಲ, ಎಷ್ಟು ಮಾಡಿದ್ರು ಕೆಲಸನೂ ಮುಗಿಯಲ್ಲ. ಮತ್ತು ಚೂಡ ಮಾಡಬೇಕು, ಬೇಳದ ಚೂಡ ಮಾಡಬೇಕು, ಭಾಳ ಕೆಲಸ ಅದಾವ ನಂದು. ಮತ್ತು ತೊಗರಿಬೇಳೆ ಕುದಿಸ್ಲಿಕ್ಕೆ ಇಟ್ಟಿದ್ದೀನಿ, ಸಾರು ಮಾಡ್ತೀನಿ. ನಾಳೆ ಸಂಡೇ ಹುಡುಗರು ಇಷ್ಟಪಟ್ಟು ತಿಂತಾರ. ಬೇಳೆ ಸಾರು ಮಾಡಿದೆ ಅಂದ್ರೆ ತಿಳು ಸಾರು ಸಮೂಹ ಭಾಳ ಇಷ್ಟ. ಆಮೇಲೆ ಸಮೂಹ ಬಾಸ್ಮತಿ ಅನ್ನ ಮೆತ್ತಗೆ, ಅನ್ನ ಮೆತ್ತಗೆ ಹಿಂಗೆ ಮಾಡಿದ್ರೆ ತಿಂತಾಳೆ. ಎಲ್ಲ ಹಿಂಗೆ ಸೌತೆಕಾಯಿ ಗಜರಿ ಎಲ್ಲ ತೊಗೊಂಬಂದಿದ್ದು ಫ್ರಿಜ್ ಒಳಗೆ ಇಡಲ್ಲ ನಾನು, ಅಲ್ಲೇ ಫ್ರಿಜ್ ಒಳಗೆ ಕೂತ್ಬಿಡ್ತಾವೆ ಅಲ್ಲೇ ಇಟ್ರೆ. ಅದಕ್ಕೆ ನಾನು ಇದೊಂದು ಟಿಪ್ಸ್ ಹೇಳ್ತಾ ಇದ್ದೀನಿ, ಹೊರಗಡೆ ಈ ರೀತಿ ಇಟ್ಟು ಅಂದ್ರೆ ನೋಡಿ ನೋಡಿ ನಿಮ್ಗೆ ತೆಗೆದು ತೆಗೆದ ಮಕ್ಕಳಿಗೆ, ಮನೆಯವ್ರಿಗೆ, ನಿಮ್ಮ ಮನೆಯೊಳಗೆ ನೀವು ಎಲ್ಲ ತಿನ್ಬೋದು. ಮತ್ತು ಈ ರೀತಿ ನಾನು ಬಟ್ಟೆ ಮುಚ್ಚಿಬಿಡ್ತೀನಿ ಇದ್ರ ಮೇಲೆ, ಯಾಕಂದ್ರೆ ನೀರು ಬಿಡ್ತದ, ಅದು ಭಾಳ ಬೇಗ ಹಾಳಾಗ್ತಾವ ಎಲ್ಲ. ದೂರಿ ಆಯಿತು, ಬಂದ್ರು ಹುಡ್ಗೋರ. ಬಂದ ತಕ್ಷಣ ಅಮ್ಮ ಅಮ್ಮ ಅನ್ಕೋತ ಬಂದಳು ನೋಡಿ. ಹೌದಾ, ಕಾಂಗ್ರ್ಯಾಚುಲೇಷನ್ಸ್, ಚಲೋ ಆಯ್ತಾ? ಬೇಜಾರು ಸ್ವಲ್ಪ ಆತಲ್ಲ? ಹ್ಞೂ ಹ್ಯಾಪಿ ಇದೇನಿಲ್ಲ, ಭಾಳ ಚೆನ್ನಾಗಿ ಮಾಡಿದಿಲ್ಲ ನೀ ಪೋಸ್ಟಿಂಗ್. ಯಾರು ಪೋಸ್ಟಿಂಗ್ ಹೋಗಲ್ಲ. ಎಕ್ಸಾಮ್ ಹೆಂಗಾತು? ಇನ್ನು ಮಂಡೇ ಒಂದು ಐದು ಪೇಪರ್ ಅದಲ್ಲ?
ಲಾಸ್ಟ್.
ಹೌದಾ? ಇಲ್ಲಿ ನೋಡಿ ಟೈಮ್ ಏಳು ಗಂಟೆ ಆಗ್ಲಿಕ್ಕೆ ಬಂತೀಗ. ಈಗ ನನಗೆ ರೆಡಿ ಆಗಬೇಕು, Garba ಆಡಕ್ಕೆ ನಾನು. ರೀ ಇವತ್ತಿನ ವಿಡಿಯೋ ಮುಗಿಸೋಣ.
ಈಗ ಸ್ಟಾರ್ಟ್ ಮಾಡಬೇಕಲ್ಲ, ಇನ್ನೂ ಮಾಡಿಲ್ಲ.
ಬರೀ ಬೆಳಗ್ಗೆದಿಂದ ನನ್ನ ಡೈಲಿ ವ್ಲಾಗ್ ಇದೆಯಲ್ಲ, ಅದು ಮುಗಿಸ್ತೀನಿ ನಾನು.
ಹಾಂ, ಓಕೆ.
ಮತ್ತು ಏನೇನು ಬೆಳಗ್ಗೆದಿಂದ ಈದ Garba ಜೊತೆ ಆಡ್ಕೋತ, ಮನೆ ಒಳಗೆ ಡೆಕೋರೇಷನ್ ಮಾಡ್ಕೋತ, ಎಲ್ಲ ಮಾಡ್ಕೋತ ಇದು ಮಾಡ್ತಾ ಇದ್ದೀನಿ. ಗಡಿಬಿಡಿ ಮಾಡುವ ಸಂಗೀತ ಪ್ರಪಂಚದು ಅದು ವ್ಲಾಗ್ನ ಬಿಡ್ ಬಿಡಾತೇನ. ಮತ್ತೀಗ ನಾವು ಇಬ್ಬರು ನನ್ನ ಚಿನ್ನು ಮತ್ತು ನಾ Garba ಮಾಡಕ್ಕೆ ಮತ್ತೆ ಬೇ ನೆಕ್ಸ್ಟ್ ನೆಕ್ಸ್ಟ್ ಮತ್ತೆ ವಿಡಿಯೋ ತೊಗೊಂಬರ್ತೀವಿ.
ಹೋಗ್ತಾ ಇದ್ದೀವಿ.
ಅದಕ್ಕೆ ಅಷ್ಟೋ ತನಕ ಈ ವಿಡಿಯೋ ನೋಡ್ರಿ. ಮತ್ತು ಇಷ್ಟ ಆಗಿತ್ತಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಮತ್ತು ಶೇರು ಮಾಡಿರಿ, ಕಮೆಂಟು ಮಾಡಿರಿ. ಮತ್ತು ವಿಡಿಯೋ ನೋಡಿ ಸಲುವಾಗಿ ನಮ್ಮ ಕಡೆಯಿಂದ
ತುಂಬ ತುಂಬ ಧನ್ಯವಾದ ನೋಡ್ರಿ.